ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತೊಡೆಗಳ ಮತ್ತು ಮೊಣಕಾಲುಗಳ ಕೂಡಿದ ಜಂಘೆ ಅಂತಲೂ ಕರೀತಾರೆ, ಮಂಡಿ ಅಂತಲೂ ಕರೀತಾರೆ. ಮಂಡಿ ನಮ್ಮ ತೊಡೆ ಮತ್ತು ಮೊಣಕಾಲುಗಳ ಮಧ್ಯದಲ್ಲಿ ಅವೆರಡನ್ನು ಕೂಡಿಸ್ತಕ್ಕಂತಹ ಮಂಡಿಯ ಕುರಿತಾದಂತಹ ತಾಯಿಯ ಆ ಮಂಡಿ ಕುರಿತಾದಂತಹ ವರ್ಣನೆಯ ಎಂಬತ್ತ ಎರಡನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಆ ಶ್ಲೋಕವನ್ನು ಆಲಿಸೋಣ.
ಕರೀಂದ್ರಾಣಾಂ ಶುಂಡಾನ್ ಕನಕಕದಲೀ ಕಾಂಡಪಟಲೀಂ ಉಭಾಭ್ಯಾಮೂರುಭ್ಯಾಂ ಉಭಯಮಪಿ ನಿರ್ಜಿತ್ಯ ಭವತಿ ಸುವೃತಾಭ್ಯಾಂ ಪತ್ಯುಃ ಪ್ರಣತಿ ಕಠಿಣಾಭ್ಯಾಂ ಗಿರಿಸುತೆ ವಿಧಿಜ್ಞೆ ಜಾನುಭ್ಯಾಂ ವಿಬುಧಕರಿಕುಂಭದ್ವಯಮಸಿ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗಿರಿಸುತೆ ವಿಧಿಜ್ಞೆ ಭವತಿ ಕರೀಂದ್ರಾಣಾಂ ಶುಂಡಾನ್ ಕನಕ ಕದಲಿ ಕಾಂಡ ಪಟಲಿ ಉಭಾಭ್ಯಾಮೂರುಭ್ಯಾಂ ಉಭಯಂ ನಿರ್ಜಿತ್ಯ ಸುವೃತ್ತಾಭ್ಯಾಂ ಪತ್ಯುಃ ಪ್ರಣತಿ ಕಠಿಣಾಭ್ಯಾಂ ಜಾನುಭ್ಯಾಂ ವಿಬುಧಕರಿ ಕುಂಭದ್ವಯಮಪಿ ನಿರ್ಜಿತ್ಯ ವರ್ತಸೆ. ಹೇ ಗಿರಿಸುತೆ, ಪರ್ವತರಾಜನ ಮಗಳೇ, ವಿಧಿಜ್ಞೇ ಭವತಿ, ಪಾರ್ವತಿಯೇ, ದೇವತಾರ್ಥವನ್ನು ಬಲ್ಲವಳೆ, ನೀನು ಹೇಗಿದೆಯಪ್ಪ ಅಂದ್ರೆ ಕರೀಂದ್ರಾಣಾಂ ಶುಂಡಾನ್ ಕನಕ ಕದಲಿ ಕಾಂಡ ಪಟಲಿ, ಗಜಶ್ರೇಷ್ಠಗಳ ಸೊಂಡಿಲನ್ನು ಚಿನ್ನದ ಬಾಳೆಯ ಕಂಬದ ಸಮೂಹವನ್ನು. ಅಂದರೆ ಸಾಮಾನ್ಯವಾಗಿ ನಮ್ಮ ಎಲ್ಲ ಕವಿಗಳು ಕೂಡ ಹೆಣ್ಣು ಮಕ್ಕಳ ತೊಡೆಯನ್ನ ವರ್ಣನೆ ಮಾಡೋ ಸಮಯದಲ್ಲಿ ತೊಡೆ ಬಾಳೆಯ ದಿಂಡಿನ ಹಾಗಿದೆ ಅಥವಾ ಆನೆಯ ಸೊಂಡಿಲಿನ ಗಾತ್ರದಲ್ಲಿ ಆನೆಯ ಸೊಂಡಿಲಿನಂತೆ ಇದೆ ಅಂತ ಹೀಗೆ ಹೇಳಿರ್ತಾರೆ. ಅದನ್ನು ವರ್ಣನೆ ಮಾಡ್ತಾ ಮುಂದೆ ಬಂದು ಹೇಳ್ತಾರೆ, ಎರಡು ಮಂಡಿಗಳು ಗಜಶ್ರೇಷ್ಠಗಳ ಅಂದ್ರೆ ಶ್ರೇಷ್ಠವಾದಂತಹ ಗಜಗಳ ಅವುಗಳ ಕುಂಭಗಳಿರುತ್ತಲ್ಲ, ಆ ಕುಂಭಗಳ ಉಪಾಧಿಯಲ್ಲಿ ಅದು ಭದ್ರವಾಗಿದೆ ಮಂಡಿ ಅಂತಕ್ಕಂತಹದ್ದು. ಉಭಾಭ್ಯಾಂ ಊರುಭ್ಯಾಂ ಉಭಯಮಪಿ ನಿರ್ಜಿತ್ಯ, ಎರಡು ತೊಡೆಗಳಿಂದಲೂ ಆ ಎರಡನ್ನು ಗೆದ್ದು, ತೊಡೆಗಳು ಹಾಗೂ ಮಂಡಿ ಇವುಗಳಿಂದ ಸುವೃತ್ತಾಭ್ಯಾಂ ಪತ್ಯುಹು ಪ್ರಣತಿ ಕಠಿಣಾಭ್ಯಾಂ, ಬಹಳ ಬಟುವಾಗಿದ್ದಂತಹ ಗಂಡನಾದ ಸದಾಶಿವನಿಗೆ ಬಹಳವಾಗಿ ನಮಸ್ಕಾರವನ್ನು ಮಾಡುವುದರಿಂದ ಕಠಿಣವಾದಂತಹ ಮೊಣಕಾಲುಗಳಿಂದ, ಇಲ್ಲಿ ಒಂದು ವಿಷಯ ಗಮನಿಸಬೇಕು ಅಂತಂದ್ರೆ, ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ನಡಿಬೇಕಾದ್ರೆ ಸರಿಯಾದ ನಡಿಗೆ ಇರೋದಿಲ್ಲ. ಹಾಗೂ ನಡಿ ನಡಿಗೆನ ನಾವು ಸಾಮಾನ್ಯ ಒಂದು ನಡಿತಾ ಅಭ್ಯಾಸ ಮಾಡ್ತೀವಿ ಅಥವಾ ಓಡ್ತಾ ಅಭ್ಯಾಸ ಮಾಡ್ತೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ವಯಸ್ಸಾಗ್ತಾ ಆಗ್ತಾ ಬಂದ ಹಾಗೇನೆ ಮಂಡಿ ಸಮಸ್ಯೆ, ಕೂತಲ್ಲಿ ಕೂರೋಕ್ಕಾಗೋದಿಲ್ಲ. ಎಷ್ಟೋ ಮಕ್ಕಳಿಗೆ ನೆಲದ ಮೇಲೆ ಚಿಕ್ಕ ವಯಸ್ಸಿನಲ್ಲೇ ನೆಲದ ಮೇಲೆ ಕೂರೋಕ್ ಬರೋದಿಲ್ಲ. ಕೂತ್ರೆ ಏಳ್ಬೇಕು ಅಂತಂದ್ರೆ ಕಷ್ಟ. ಊಟಕ್ಕೆ ಅಂತ ಕೂತ್ಬಿಟ್ರೆ ಊಟ ಮುಗಿಯೋಷ್ಟೊತ್ತಿಗೆ ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿರುತ್ತೆ. ಅವ್ರನ್ನ ಯಾರಾದ್ರೂ ಕೈ ಹಿಡಿದು ಎಬ್ಬಿಸ್ಬೇಕು, ಈ ಸ್ಥಿತಿ ಆಗುತ್ತೆ. ಯಾಕೆ ನಮ್ಮ ಮೊಣಕಾಲಲ್ಲಿ ಹಾಗೂ ತೊಡೆನಲ್ಲಿ ಆ ಬಲ ಇಲ್ಲ? ಎಷ್ಟೋ ಜನಕ್ಕೆ ಮಂಡಿ ನೋವು, ಮಂಡಿ ನೋವು ನೀ ರೀಪ್ಲೇಸ್ಮೆಂಟ್ ಆಗಬೇಕು ಅಂತ ಹೇಳ್ತಾರೆ. ಯಾಕಿಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ? ಒಂದು ಕಾಲದಲ್ಲಿ ಹೀಗಿರಲಿಲ್ಲ. ಒಂದು ಕಾಲದಲ್ಲಿ ಏನಾಗ್ತಾ ಇತ್ತು, ಬಹಳಷ್ಟು ವಿಷಯಗಳಿದೆ ನಮ್ಮ ದೈ ದೈನಂದಿನ ಚಟುವಟಿಕೆ, ಯಾವುದೇ ಒಂದು ಫಿಟ್ನೆಸ್ ಎಕ್ಸಸೈಸ್ ಮಾಡ್ತಾ ಇದ್ರು ಅಂತಲ್ಲ, ದೈನಂದಿನ ಚಟುವಟಿಕೆಗಳನ್ನು ತಗೊಳ್ಳಿ. ಒಂದು ಅಡಿಗೆ ಮಾಡಬೇಕಾದ್ರೆ ಭಾರತೀಯ ಸಂಪ್ರದಾಯದಲ್ಲಿ ನೆಲದ ಮೇಲೆ ಕೂತೇ ಅಡಿಗೆ ಮಾಡೋರು. ಒಲೆ ಎಲ್ಲ ಕೆಳಗಡೆಗಿರ್ತಾ ಇತ್ತು. ಈಗಿನ ಕಾಲದಾಗೆ ಅಡಿಗೆ ಮನೆಯಲ್ಲಿ ಪ್ಲಾಟ್ಫಾರ್ಮ್ ಇರ್ತಿರ್ಲಿಲ್ಲ. ವಿದೇಶಿಯರನ್ನ ನೋಡಿದ್ವಿ, ಅವರಲ್ಲಿ ಪ್ಲಾಟ್ಫಾರ್ಮ್ ಇತ್ತು. ಆರಾಮ್ಸೆ ಅಡಿಗೆ ಮನೆಗೆ ನಡ್ಕೊಂಡ್ ಬರ್ತಾರೆ, ಅಲ್ಲಿ ಅಡಿಗೆ ಮಾಡ್ತಾರೆ, ನಡ್ಕೊಂಡು ಹೋಗ್ತಾರೆ. ಕೂತು ಎದ್ದು ಕೂತು ಎದ್ದು ಮಾಡೋ ಕಷ್ಟ ಇಲ್ಲ. ಯಾಕೆ ಕೂತು ಎದ್ದು ಮಾಡೋ ಕಷ್ಟ? ಯಾಕೆಂತಂದ್ರೆ ಕೆಳಗೆ ಕೂತು ಅಡಿಗೆ ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಅಡಿಗೆ ಸಾಮಗ್ರಿಗೂ ಏಳಬೇಕು, ಮತ್ತೆ ತೆಕ್ಕೋಬೇಕು, ಮತ್ತೆ ಕೂರ್ಬೇಕು, ಅದನ್ನ ಹಾಕಬೇಕು, ಮತ್ತೆ ಏಳಬೇಕು. ಯಾಕೆ ಇಷ್ಟೆಲ್ಲ ಕಷ್ಟ? ಸರಿ, ಎಲ್ಲಾರ ಮನೆಯಲ್ಲೂ ಪ್ಲಾಟ್ಫಾರ್ಮ್ಗಳು ಬಂತು. ಆದರೆ ಈಗೀಗ ನಮಗೆ ಅರಿವಿಗೆ ಬರ್ತಾ ಇರೋದು ಅದರಲ್ಲೂ ವೆರಿಕೋಸ್ ನರ್ವು, ನೂರೆಂಟು ಮಂಡಿ ಸಮಸ್ಯೆಗಳು, ಇದೆಲ್ಲ ಆದಮೇಲೆ ನಮ್ಮ ಅಡಿಗೆ ವ್ಯವಸ್ಥೆಯನ್ನ ನಮ್ಮ ಹೆಣ್ಣು ಮಕ್ಕಳು ಅದೆಷ್ಟು ಕಾಂಪ್ಲೆಕ್ಸ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ, ಹಾ ಅಡಿಗೆನಲ್ಲಿ ಕೆಲವರು ಗಂಡಸರು ಇದ್ದಾರೆ, ಭೀಮಸೇನ, ನಳಮಹಾರಾಜ ಅಂತ ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಎಲ್ಲ ಗಂಡಸರು ಅಡಿಗೆ ಮನೆಗೆ ಹೋಗೋದು ಬಹಳ ಅಪರೂಪ. ಬಹಳಷ್ಟು ಅಡಿಗೆ ಸಮಯ ಎಲ್ಲ ಅಡಿಗೆ ಅಂತಿದ್ದಂಗೆನೆ ಅದು ಹೆಣ್ಣು ಮಕ್ಕಳ ಒಂದು ಸಾಮ್ರಾಜ್ಯ. ನಮ್ಮ ಅಡಿಗೆಗಳೇನಿದೆ ಅದು ವಿಸ್ತಾರವಾಗಿ ಮಾಡ್ತಕ್ಕಂಥ ಅಡಿಗೆಗಳು, ಬಹಳ ಸುಲಭವಾಗಿ ಮುಗಿತಕ್ಕಂತಹದ್ದಲ್ಲ. ವಿದೇಶಿಯರ ಥರ ನಾವು ಒಂದಿಷ್ಟು ತೆಕ್ಕೊಂಬಿಟ್ಟು ಫ್ರಿಜ್ಜಿಂದ ಒಂದಷ್ಟು ತೆಕ್ಕೊಂಬಿಟ್ಟು ಅದನ್ನು ಮೈಕ್ರೋವೇವಲ್ಲಿ ಹೀಟ್ ಮಾಡಿ ಅದಕ್ಕೊಂದಿಷ್ಟು ಉಪ್ಪು ಪೆಪ್ಪರ್ ಹಾಕ್ಬಿಟ್ರೆ ಮುಗಿದೋಗ್ಬಿಡಲ್ಲ ಅಡಿಗೆ. ಆ ಅಡಿಗೆ ಎಷ್ಟು ಸಮಯ ತಗೊಳುತ್ತೆ ಅಂತಂದ್ರೆ ಕೆಲವೊಂದೊಂದು ಅಡಿಗೆಗಳನ್ನು ಮಾಡಿ ಮುಗಿಸೋಷ್ಟೊತ್ತಿಗೆ ಒಂದೆರಡು ಗಂಟೆಗಳೇ ಬೇಕು. ಅದರಲ್ಲೂ ವಿಶೇಷವಾಗಿ ಹಬ್ಬದ ದಿನಗಳಲ್ಲಂತೂ ಬೆಳಗ್ಗೆ ಬೆಳಗ್ಗೆ ಎದ್ದು ಅಡಿಗೆ ಶುರು ಮಾಡ್ಕೊಂಡ್ಬಿಟ್ರೆ ಸುಮಾರಿಗೆ ಹಬ್ಬಕ್ಕೆ ನಾವು ನೈವೇದ್ಯದ ಹತ್ರ ಬಂತು ಮುಗಿತಾ ಅಡಿಗೆ ಇನ್ನು ಅಂತ ಕೂಗಬೇಕು. ಆ ಆ ಸ್ಥಿತಿ ತನಕನೂ ಅಲ್ಲಿ ತನಕನೂ ಅಡಿಗೆ ನಡೀತಲೇ ಇರುತ್ತೆ. ಇನ್ನೂ ಪ್ರಸಾದದ್ದು ಬೇಕಾದಷ್ಟು ಅಡಿಗೆಗಳೆಲ್ಲ ನಡೀತಾನೆ ಇರುತ್ತೆ. ನಿಧಾನ ನಿಧಾನ ಪೂಜೆ ಮಾಡಿ ಸ್ವಲ್ಪ ಎಲ್ಲ ಮುಗಿಯುತ್ತೆ, ಮುಗೀತಿದ್ದಂಗೆ ತಂದು ನೈವೇದ್ಯಕ್ಕೆ ಇಡ್ತೀನಿ ಅಂತ ಇರ್ತಾರೆ. ಇಷ್ಟು ಸಮಯ ನಿಂತು ಅಡಿಗೆ ಮಾಡಿದರೆ ಕಾಲುಗಳ ಸ್ಥಿತಿ ಏನಾಗುತ್ತೆ? ಅದೇ ಅಷ್ಟೇ ಅಲ್ಲ, ನಾವು ಬಹಿರ್ದೇಶಕ್ಕೆ ಹೋಗ್ಬೇಕಾದ್ರೆ ಈಗೆಲ್ಲ ಕಮೋಡ್ಗಳು ಬಂದಿದೆ, ಎಲ್ಲರೂ ಕಮೋಡ್ ಮೇಲೆ ಕೂತ್ಕೊಂಡು ಇದು ಮಾಡ್ತೀವಿ. ಆದ್ರೆ ಒಂದು ಕಾಲದಲ್ಲಿ ಹಾಗಿರಲಿಲ್ಲ. ನಮ್ಮ ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ನ ನೋಡಿದ್ರೆ ಕುಕ್ಕರ್ಗಾಲಲ್ಲಿ ಕೂರ್ತಾ ಇದ್ದಿದ್ದ ಕಾರಣದಿಂದಾಗಿ ಮೋಷನ್ನು ಚೆನ್ನಾಗಿ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಇವೆಲ್ಲವೂ ಕೂಡ ತೊಡೆ, ಮಂಡಿ, ಮೊಣಕಾಲು, ಮೀನುಕಂಡ ಇವುಗಳನ್ನು ಭದ್ರಗೊಳಿಸ್ತಾ ಇತ್ತು. ಪದೇ ಪದೇ ಅದನ್ನು ಗಟ್ಟಿ ಮಾಡ್ತಾ ಇತ್ತು. ಪದೇ ಪದೇ ಕೂತು ಹೇಳೋದ್ರಿಂದ ಅದು ಗಟ್ಟಿ ಆಗ್ತಾ ಇತ್ತು. ಅಷ್ಟೊಂದೇ ಅಲ್ಲ, ನಮಸ್ಕಾರ ಮಾಡೋದು. ಇವಾಗ ಎಷ್ಟೋ ಜನ ಕಾಲು ಮುಟ್ಟಿ ನಾವು ಯಾರದ್ದು ನಮಸ್ಕಾರ ಮಾಡೋಲ್ಲ ಅಂತಾರೆ. ಸರಿ, ಕಾಲು ಮುಟ್ಟೋದು ಅಂತ ಅಲ್ಲ, ಕಾಲಿ ಮುಟ್ಟೋದು ಅನ್ನೋದಕ್ಕಿಂತ ಅದಕ್ಕೆ ಬೇರೆ ಕಾರಣಗಳೇ ಇದೆ. ಬಗ್ಗಿ ನಮಸ್ಕಾರ ಮಾಡ್ತಾ ಇದ್ವಿ, ಅಷ್ಟೇ ಅಲ್ಲ ಮಂಡಿಯೂರಿ ನಮಸ್ಕಾರ ಮಾಡ್ತಾ ಇದ್ವಿ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ವಿ. ನಮಸ್ಕಾರದಲ್ಲಿ ಹಲವಾರು ವಿಧಾನಗಳಿತ್ತು. ನಮ್ಗೆ ಎದುರುಗಡೆ ಇರ್ತಕ್ಕಂತಹವ್ರು ಯಾರು, ನಮಸ್ಕಾರ ಮಾಡ್ತಾ ಇರ್ತಕ್ಕಂಥವ್ರು ಯಾರು, ಹೆಣ್ಣು ಮಕ್ಕಳು ನಮಸ್ಕಾರ ಮಾಡ್ಬೇಕಾದ್ರೆ ಯಾವ ರೀತಿ ನಮಸ್ಕಾರ ಮಾಡಬೇಕು, ಗಂಡು ಮಕ್ಕಳು ನಮಸ್ಕಾರ ಮಾಡ್ಬೇಕಾದ್ರೆ ಯಾವ ರೀತಿ ನಮಸ್ಕಾರ ಮಾಡಬೇಕು. ಹಾಗಂದ ಮಾತ್ರಕ್ಕೆ ಗರ್ಭಿಣಿಯರು ನಮಸ್ಕಾರ ಮಾಡೋ ಹಾಗೇ ಇರಲಿಲ್ಲ. ಯಾಕೆಂತಂದ್ರೆ ಬಗ್ಗಿದ್ರೆ ಹೊಟ್ಟೆಲಿರೋ ಮಗುಗೆ ಪ್ರಯಾಸ ಆಗುತ್ತೆ, ಅದರಿಂದ ಬಗ್ಗಬೇಡ ತಾಯಿ ಅಂತನ್ನೋರು, ಬಗ್ಗಬೇಡ, ಇನ್ನು ನಿಂತ್ಕೊಂಡು ಹಂಗೆ ಕೈ ಮುಗಿ ಸಾಕು ಅಂತ ಹೇಳಿ ಹೇಳೋರು. ಹಾಗೇನು ಮಾನವೀಯತೆ ಇರ್ತೇ ಇತ್ತು. ಆದ್ರೆ ಮದುವೆ ಮದುವೆ ಮನೆಗಳಲ್ಲಿ ಇದ್ರಲ್ಲೆಲ್ಲ ಅಂತುವೇ ಗಂಡು ಹೆಣ್ಣು ಬಗ್ಗಿ ಬಗ್ಗಿ ನಮಸ್ಕಾರ ಮಾಡಿ ಮಾಡಿ ಸೊಂಟ ಬಿದ್ದು ಹೋಗ್ಬೇಕು, ಅಷ್ಟ್ರ ಮಟ್ಟಿಗೆ ಆಗ್ತಾ ಇತ್ತು. ಹೀಗೆ ಇಲ್ಲಿ ಇದನ್ನ ಹೇಳ್ತಾರೆ, ಗಂಡನಾದ ಸದಾಶಿವನಿಗೆ ಸುವೃತ್ತಾಭ್ಯಾಂ ಪತ್ಯುಹು ಪ್ರಣತಿ ಕಠಿಣಾಭ್ಯಾಂ. ನೀನು ಪ್ರತಿನಿತ್ಯ ಸದಾಶಿವನಿಗೆ ನಮಸ್ಕಾರ ಮಾಡೋದ್ರ ಮೂಲಕ ನಿನ್ನ ಮೊಣಕಾಲು, ತೊಡೆ ಎಲ್ಲದು, ಮಂಡಿ ಎಲ್ಲದು ಗಟ್ಟಿಯಾಗಿದೆ, ಕಠಿಣವಾಗಿದೆ. ಆ ಗಟ್ಟಿ ಕಠಿಣವಾಗಿರೋ ಕಾರಣಕ್ಕೋಸ್ಕರನೇ ನಿನ್ನ ನಡೆ ಹಂಸ ನಡಿಗೆಯಂತೆ ಇದೆ, ಆರಾಮಾಗಿ ನಡ್ಕೊಂಡು ಹೋಗ್ತೀಯ ಎಲ್ಲ ಕಡೆನೂ. ದಿಗ್ಗಜಗಳ ವಿಭುಧ ಕರಿ ವಿಭುಧ ಕರಿ ಕುಂಭದ್ವಯಮಪಿ ನಿರ್ಜಿತ್ಯ ವರ್ತಸೆ. ದಿಗ್ಗಜಗಳ ಎರಡು ಕುಂಭಸ್ಥಳವನ್ನು ಕೂಡ ನಿನ್ನ ಮಂಡಿಗಳು ಗೆಲ್ತಾ ಇದೆ. ಅದಕ್ಕಿಂತನೂ ನಿನ್ನ ಮಂಡಿಗಳು ಇನ್ನೂ, ದಿಗ್ಗಜಗಳ ಕುಂಭಸ್ಥಳಕ್ಕಿಂತನೂ ನಿನ್ನ ಮಂಡಿ ಇನ್ನೂ ಗಟ್ಟಿಯಾಗಿದೆ. ಈ ರೀತಿನಲ್ಲಿ ಸರ್ವೇಶ್ವರಿಯ ಊರು ಜಾನುಗಳನ್ನು ಕೂಡ ಆನೆ ಸೊಂಡಿಲು ಬಾಳೆ ಕಂಬದ ಹಾಗೆ ಇದೆ, ಆನೆ ಕುಂಭಗಳ ಹಾಗೆ ಇದೆ ಅಂತ ಹೇಳಿ ವರ್ಣಿಸಿರೋದ್ರಿಂದ ಇದನ್ನು ಉಪಮಾ ಅಲಂಕಾರ ಪ್ರಧಾನವಾಗಿರೋದು ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ನಲ್ಲೇ ತುಂಬ ಬದಲಾವಣೆಗಳನ್ನು ಮಾಡ್ಕೊಂಡ್ಬಿಟ್ಟಿರೋದೇ ಎಷ್ಟೋ ಸಮಯ ನಮ್ಮ ಎಲ್ಲ ಕಾಯಿಲೆಗಳಿಗೆ ಮೂಲ ಕಾರಣವಾಗಿದೆ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ ಯಾರು ಈ ಶ್ಲೋಕದ ಸಾಧನೆಯನ್ನ ಮಾಡ್ತಾರೆ ಅವರಿಗೆ ನೀರಿನಲ್ಲಿ ನಡೆಯುವ ಸಾಮರ್ಥ್ಯ ಅಂತ ಹೇಳ್ತಾರೆ. ಹೌದು, ಬೈಬಲ್ನಲ್ಲಿ ಯೇಸು ಕ್ರಿಸ್ತನಿಂದ ಹಿಡಿದು ನಮ್ಮಲ್ಲಿ ಶಂಕರಾಚಾರ್ಯರು ಶಿಷ್ಯರಾದಂತಹ ಪದ್ಮಪಾದಾಚಾರ್ಯರು, ಅವ್ರಿಗೆ ಮೊದಲು ಸನಂದನ ಅಂತ ಹೆಸರು, ಸನಂದ ಅಂತ ಹೆಸರಿರುತ್ತೆ. ಅವ್ರು ಒಂದ್ಸರಿ ಗಂಗಾ ನದಿ ಆಚೆ ದರದಲ್ಲಿದ್ದಾಗ ಶಂಕರಾಚಾರ್ಯರು ಕರಿತಾ ಇದ್ದಂಗೆ ನೀರ್ ಮೇಲೆ ನಡ್ಕೊಂಡ್ ಬಂದ್ಬಿಡ್ತಾರೆ. ಅವ್ರ ನಡೆದ ಕಡೆ ಅವ್ರಿಗೆ ಹೆಜ್ಜೆ ಇಟ್ಟಲ್ಲೆಲ್ಲ ಒಂದೊಂದು ಪದ್ಮ ಬರುತ್ತೆ, ಆ ಪದ್ಮ ಬಂದಿದ್ರಿಂದ ಅವ್ರು ನೀರ್ ಮೇಲೆ ನಡ್ಕೊಂಡ್ ಬಂದ್ರು ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಶ್ರೀಪಾದ ಶ್ರೀವಲ್ಲಭರು ಗುರುಚರಿತ್ರೆಯಲ್ಲೂ ಬರುತ್ತೆ. ಶ್ರೀಪಾದ ಶ್ರೀವಲ್ಲಭರು ಕುರುವಪುರದಲ್ಲಿ ನದಿ ಮೇಲೆ, ಕೃಷ್ಣಾ ನದಿ ಮೇಲೆ ನಡ್ಕೊಂಡು ಬರ್ತಾ ಇದ್ರು, ನದಿ ಮೇಲೆ ನಡ್ಕೊಂಡು ಬರ್ತಾ ಇದ್ರು. ಉಳಿದವರೆಲ್ಲ ದೋಣಿಲಿ ಬಂದ್ರು, ಅವ್ರು ನದಿ ಮೇಲೆ ನಡ್ಕೊಂಡು ಬರ್ತಾ ಇದ್ರು ಅಂತ ಹೇಳಿದ್ದ. ನದಿ ಮೇಲೆ ನಡೀತಕ್ಕಂಥದ್ದು, ನೀರಿನ ಮೇಲೆ ನಡೀತಕ್ಕಂಥದ್ದು ಒಂದು ಸಿದ್ಧಿ. ಎಷ್ಟೋ ಜನ ಅದನ್ನ ಸಾಧನೆ ಮಾಡ್ತಾರೆ. ಹಾಗೆ ಹಿಂದೆ ಒಂದು ಶ್ಲೋಕದಲ್ಲೂ ಹೇಳಿದ್ದೆ, ರಾಮಕೃಷ್ಣ ಪರಮಹಂಸರು ಹೀಗೆ ಒಬ್ಬ ಸುಮಾರು ಹತ್ತಿಪ್ಪತ್ತು ವರ್ಷಗಳ ಸಾಧನೆ ಮಾಡಿ ನೀರ್ ಮೇಲೆ ನಡೆಯೋದನ್ನ ಸಾಧನೆ ಮಾಡಿ ಅವರಿಗೆ ಬಂದು ತೋರಿಸ್ತಾನೆ, ನಾನು ಇಪ್ಪತ್ತು ವರ್ಷ ಸಾಧನೆ ಮಾಡಿ ನೀರ್ ಮೇಲೆ ನಡೆಯೋದನ್ನ ಸಾಧಿಸ್ಕೊಂಡಿದ್ದೀನಿ ಅಂತ. ಅವಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಯಾಕಪ್ಪ ಇಷ್ಟೆಲ್ಲ ಕಷ್ಟಪಟ್ಟೆ, ಆ ಇಪ್ಪತ್ತು ವರ್ಷ ನೀನು ಆತ್ಮಜ್ಞಾನ ತಾಯಿನ ಸಾ ನೀನು ತಾಯಿ ವಿಷಯವಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ದಿದ್ರೆ ಇಪ್ಪತ್ತು ವರ್ಷದಲ್ಲಿ ತಾಯಿನೇ ಸಾಕ್ಷಾತ್ಕರಿಸ್ಕೊಳ್ಬೋದಾಗಿತ್ತು.
ಇದನ್ನ ಮಾಡಿದೆಯಲ್ಲ, ಅಲ್ಲೇ ಹೋಗಿ ಆ ಗಂಗಾ ನದಿ ದಾಟಿಸೋದಕ್ಕೋಸ್ಕರ ಅಂಬಿಗ ಇರ್ತಾನೆ, ಅವನಿಗೆ ಒಂದು ಆಣೆ ಕೊಟ್ಟರೆ ಅವ್ನು ಗಂಗಾ ನದಿ ದಾಟಿಸ್ತಿದ್ನಲ್ಲ, ಇಷ್ಟೇ ಯಾಕೆ ಕಷ್ಟಪಟ್ಟೆ ಅಂತ ಹೇಳ್ತಾರೆ. ಇದು ಸಿದ್ಧಿಗಳ ವಿಷಯದಲ್ಲಿ ನಾವು ಎಚ್ಚರದಿಂದ ಇರಬೇಕು ಅನ್ನೋದಕ್ಕೆ ಒಂದು ನಿದರ್ಶನ. ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ನೀರ ಮೇಲೆ ನಡೀತಕ್ಕಂತಹದ್ದು ಏನು ಅಂತಂದ್ರೆ, ನಮ್ಮಲ್ಲಿ ಎಷ್ಟೋ ಜನಕ್ಕೆ ನೆಲದ ಮೇಲೆ ನಡಿಬೇಕಾದ್ರೇ ಕಷ್ಟ ಆಗುತ್ತೆ, ಓಲಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಐವತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷ ಕಳೀತು ಅಂದ್ರೆ ಮಂಡಿನಲ್ಲಿ ಬಲ ಇಲ್ಲ, ತೋಡೆನಲ್ಲಿ ಬಲ ಇಲ್ಲ, ಮೊಣಕಾಲಲ್ಲಿ ಬಲ ಇಲ್ಲ, ನಡೆಯೋಕ್ಕಾಗೋದಿಲ್ಲ. ನನಗೂ ಹಾಗೇ ಇದೆ, ನನಗೂ ಕಾಲಿಂದ ಕೆಲವು ಸಮಸ್ಯೆಗಳಿದೆ. ಕಾರಣ, ನಾನು ವರ್ಕ್ ಕೆಲಸ ಮಾಡ್ತಾ ಇದ್ದ ಸಂಸ್ಥೆಯಲ್ಲಿ ಕೂತೇ ಕೆಲಸ ಮಾಡ್ತಾ ಇದ್ದೆ, ಗಂಟೆಗಟ್ಟಲೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಕೆಲಸ ಮಾಡ್ತಾ ಇದ್ದಿದ್ದು. ಹೆಚ್ಚಿಗೆ ವಾಕು ವ್ಯಾಯಾಮ ಮಾಡದೇ ಇದ್ದ ಕಾರಣದಿಂದಾಗಿ ಕಾಲುಗಳಲ್ಲಿ ಸ್ವಲ್ಪ ಬಲ ಕಡಿಮೆ ಆಗುತ್ತೆ. ಅದರಿಂದಾಗಿ ನಡಿಗೆನಲ್ಲಿ ವ್ಯತ್ಯಾಸ ಆಗುತ್ತೆ, ಓಲಾಡ್ತೀವಿ, ಯಾರಾದರೂ ಹಿಡ್ಕೊಂಡು ನಡೆಸ್ಬೇಕಾಗತ್ತೆ ಒಂದೊಂದ್ಸರಿ, ಕೆಲವು ಟೈಮು ಬಿದ್ದುಬಿಡ್ತೀವಿ, ಬ್ಯಾಲೆನ್ಸ್ ತಪ್ಪಿ, ಇಷ್ಟೆಲ್ಲ ಆಗತ್ತೆ. ನೀರ ಮೇಲೆ ನಡೆಯೋ ಸಾಮರ್ಥ್ಯ ಅಂದ್ರೆ ನೀರ ಮೇಲೆ ಬೇಡ, ನೆಲದ ಮೇಲೆ ಹಂಸಗಮನೆ ನಿಧಾನವಾಗಿ ಕಾಲು ಊರಿದೇ ಊರಿ ಕಾಲು ಊರೇ ಇಲ್ಲ ನೆಲದ ಮೇಲೆ ಅನ್ನೋಷ್ಟು ಹಗುರವಾಗಿ ನಾವು ಕಾ ನೆಲದ ಮೇಲೆ ನಡ್ಕೊಂಡು ಹೋಗೋದಕ್ಕೆ ಸಾಧ್ಯವೇ? ಹಾ, ಖಂಡಿತವಾಗಿ ಸಾಧ್ಯ. ನೆಲದ ಮೇಲೆ ಹಂಸ ನಡಿಗೆ ತರ ನೆಲಕ್ಕೆ ಕಾಲೇ ಊರಿಲ್ಲ ಅನ್ನೋ ರೀತಿಯಲ್ಲಿ ನಾವು ನೆಲದ ಮೇಲೆ ನಡಿಬೇಕು ಅಂತಂದ್ರೆ ಅದಕ್ಕೆ ತೊಡೆನೂ ಬಲಿಷ್ಠವಾಗಿರ್ಬೇಕು, ಮೊಣಕಾಲಿನಲ್ಲಿ ವಿಶೇಷವಾಗಿ ಮೀನಖಂಡ ಬಲಿಷ್ಠವಾಗಿರ್ಬೇಕು, ಮಂಡಿಗಳು ಬಲಿಷ್ಠವಾಗಿರ್ಬೇಕು. ಈ ಮೂರನ್ನು ಬಲಿಷ್ಠವಾಗಿ ಇಟ್ಕೋಬೇಕು ಅಂತಂದ್ರೆ ಕೂತು ಎದ್ದು ಮಾಡೋದು, ನೆಲದ ಮೇಲೆ ಕೂತು ಎದ್ದು ಮಾಡೋದು, ನಮಸ್ಕಾರ ಮಾಡ್ತಕ್ಕಂತಹದ್ದು, ಮಂಡಿ ಊರಿ ನಮಸ್ಕಾರ ಮಾಡ್ತಕ್ಕಂತಹದ್ದು, ಇದನ್ನ ಪದೇ ಪದೇ ಹಿಂದಿನ ಕಾಲದಲ್ಲಿ ನಮ್ಮಲ್ಲಿ ವಯಸ್ಸಾದ ಮೇಲೂ ಸಹ ಎಷ್ಟೋ ಜನ ಶತ ನಮಸ್ಕಾರ ಅಂತ ನೂರು ನಮಸ್ಕಾರ, ನೂರ ಎಂಟು ನಮಸ್ಕಾರ ಹಾಕೋರು. ಪೂಜೆಗಳಲ್ಲಿ ಗಣಪತಿ ಹಬ್ಬದಲ್ಲಿ ನನಗೆ ನೆನಪಿದೆ, ಇಪ್ಪತ್ತೊಂದು ನಮಸ್ಕಾರ ಹಾಕ್ಲೇಬೇಕು ಅಂತ, ಇಪ್ಪತ್ತೊಂದು ನಮಸ್ಕಾರ ಮಂಡಿ ಊರ್ಕೊಂಡು ಹಾಕ್ಲೇಬೇಕು ಅಂತ. ಅಷ್ಟೇ ಅಲ್ಲ, ದೇವಿದು ಏನಾದ್ರು ಪೂಜೆ ನಡೀತಾ ಇತ್ತು ಅಂದ್ರೆ ಆ ದೇವಿ ಇದರಲ್ಲಿ ನಮಸ್ತುಭ್ಯಂ ನಮಸ್ತುಭ್ಯಂ ಅಂತ ಬಂದಂಗ ಬಂದಂಗ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ಅಂತ ಎಷ್ಟು ಸರಿ ನಮಸ್ಕಾರ ಮಾಡೋದು. ಆ ಮಾಡೋದ್ರ ಮೂಲಕ ಒಂದು ಫಿಟ್ನೆಸ್ನ ನಮ್ಮ ದೈನಂದಿನ ಜೀವನ ಶೈಲಿನಲ್ಲೇ ಆ ಫಿಟ್ನೆಸ್ನ ಕೂಡಿಸ್ಕೊಂಡಿರೋರು. ಆ ಫಿಟ್ನೆಸ್ ಕೂಡಿಸ್ಕೊಂಡಿದ್ದೇನಾದರೂ ಸಾಧ್ಯವಾಯಿತು ಅಂತಂದ್ರೆ ನೀರ ಮೇಲೆ ನಾವು ನಡೀತಾ ಇದ್ದೀವೇನೋ ಅನ್ನೋ ಹಾಗೆ ನೆಲದ ನೆಲ ಗಟ್ಟಿ ಇರಬೇಕು ಅಂತ ಏನಿಲ್ಲ, ಸಲು ಬಹಳ ಸರಳವಾಗಿ ಆ ನೆಲದ ಮೇಲೂ ಕೂಡ ಅಷ್ಟೇ ಸರಳವಾಗಿ ಅಷ್ಟೇ ಆರಾಮವಾಗಿ ನಡ್ಕೊಂಡು ಹೋಗ್ತೀವಿ. ನೀರ ಮೇಲೆ ನಡಿಬೇಕಾದ್ರೆ ಅವ್ರ ಕಾ ಕಾಲಲ್ಲಿ ಎಂಥ ಬ್ಯಾಲೆನ್ಸ್ ಇರಬೇಕಾಗತ್ತೆ, ಎಷ್ಟು ಇದಿರ್ಬೇಕಾಗತ್ತೆ, ಹಗ್ಗದ ಮೇಲೆ ನಡಿಗೆ ನಡೆದಂಗೆ ಅಷ್ಟು ಆ ರೀತಿಯಾದಂತಹ ಒಂದು ಶಕ್ತಿ ಬರಬೇಕಾದ್ರೆ ಆ ಶಕ್ತಿ ಬರೋದಕ್ಕೋಸ್ಕರ ಈ ಶ್ಲೋಕವನ್ನು ರಿಪೀಟ್ ಮಾಡ್ತಾ ಇದ್ದಾರೆ. ಶ್ಲೋಕದಲ್ಲಿ ಹೇಳ್ತಾರೆ, ನಿನ್ನ ನಿತಂಬ, ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು ನಿತಂಬ ಭಾರ ಗುರುತ್ವ ಇದ್ದಾಗೇನೆ ತೊಡೆ ಅಂತಕ್ಕಂತಹದ್ದು ಬಾಳೆ ದಿಂಡಿನ ಹಾಗಿದೆ, ಆನೆ ಸೊಂಡಿಲ ಹಾಗಿದೆ, ಹಾಗೂ ಮಂಡಿ ಅಂತಕ್ಕಂತಹದ್ದು ಆನೆಯ ಕುಂಭಸ್ಥಳದ ಹಾಗಿದೆ ಅಂತ. ಇವತ್ತಿನ ಸಹ ಏನಾಗಿದೆ, ನಾವು ಕೂತು ಒಂದು ಕಡೆ ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲ ಕೊಬ್ಬು ಬಂದು ತೊಡೆಯಲ್ಲಿ ಶೇಖರಣೆ ಆಗಿ ತೊಡೆ ಆನೆ ಸೊಂಡಿಲ್ ಹಾಗಲ್ಲ, ಆನೆ ಕಾಲಿನ ಹಾಗೆ ಇಷ್ಟು ದಪ್ಪ ಆಗ್ಬಿಡುತ್ತೆ. ಅಷ್ಟು ದಪ್ಪ ಆದಾಗ ಏನಾಗುತ್ತೆ, ಏಳೋದು ಕೂರೋದು ಎಲ್ಲ ಕಷ್ಟ ಆಗುತ್ತೆ. ಇವುಗಳ ಬಗ್ಗೆ ನಾವು ಎಚ್ಚರ ವಹಿಸ್ಕೊಂಡು ಸ್ವಲ್ಪ ಆ ಕುರಿತಂತೆ ಕೂತು ಎದ್ದು ಮಾಡ್ತಕ್ಕಂತಹದ್ದಾಗಲಿ, ನಮ್ಮ ಲೈಫ್ ಸ್ಟೈಲ್ನಲ್ಲೇ ಸ್ವಲ್ಪ ಚೇಂಜ್ಗಳು ಮಾಡಿಕೊಂಡು ಎಕ್ಸರ್ಸೈಸ್ ಮಾಡೋದ್ರ ಮೂಲಕ ಅದನ್ನು ನಾವು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಪದೇ ಪದೇ ಈ ಶ್ಲೋಕವನ್ನು ಜಪ ಮಾಡ್ತಾ ಇದ್ರೆ ಏನಾಗುತ್ತೆ, ಪದೇ ಪದೇ ತಾಯಿ ತೊಡೆ ಹೇಗಿದೆ, ಆ ತಾಯಿಯ ಮಂಡಿಗಳು ಹೇಗಿದೆ, ಇವುಗಳ ಸ್ಪ ಸ್ಪಷ್ಟತೆ ನಮ್ಮ ಮನಸ್ಸಲ್ಲಿ ಮೂಡ್ತಾ ಮೂಡ್ತಾ ನಾವು ಹಾಗೆ ಇಟ್ಕೊಳ್ಬೇಕು ಅನ್ನೋ ಭಾವ ನಮ್ಮಲ್ಲಿ ಏನಾದರೂ ಮೂಡಿದ್ದೆ ಆದರೆ ಖಂಡಿತವಾಗಿ ನಮಗೂ ಕೂಡ ನೀರ ಮೇಲೆ ನಾವು ನಡಿಬೇಕು ಅಂತ ಏನಿಲ್ಲ, ನೀರ ಮೇಲೆ ನಡೆಯೋ ಅವಶ್ಯಕತೆ ಇಲ್ಲ. ಬೋಟ್ನಲ್ಲಿ ಕರ್ಕೊಂಡು ಹೋಗ್ತಾರೆ, ಇಲ್ಲ ಬ್ರಿಡ್ಜ್ ಕಟ್ಟಿರ್ತಾರೆ. ಈಗಿನ ಕಾಲದಲ್ಲಿ ನಾವು ಅಟ್ಲೀಸ್ಟ್ ನೆಲದ ಮೇಲೆ ನಡಿಬೇಕಾದ್ರಾದ್ರೂ ಯಾವುದೇ ಆಧಾರ ಸಪೋರ್ಟಿಗೆ ಅದು ಇದನ್ನು ಹಿಡ್ಕೊಳ್ದಿರೇನೆ ಆರಾಮಾಗಿ ನಡೀತಕ್ಕಂಥ ಒಂದು ಶಕ್ತಿ ಖಂಡಿತ ನಮಗೆ ಬರುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.